ಬಿಡಿಸಾರ ಶಾಲೆ ಮಾಡ್ತಾ.
ಕ್ಯಾಮ್ರಾ ನೋಡ್ಬೇಡವಾ ನೀ.
ಬಸ್ ಬಸ್ ಬಸ್.
ನೀ ನೋಡ್ಬಿಡುವ, ಆ ಕಡೆ ಹೋಗು. ಹ್ಯಾಂಡ್ಲ್ ಹಿಡ್ದ್ರಿ, ಹ್ಯಾಂಡ್ಲ್ ಹಿಡಿದ್ರೆ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಮೊದ್ಲೇ ಹತ್ರ ಹೋತಾವು. Cut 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 start.
ಬರ್ತಾ ಇರ್ತೀನಿ, ಕೈ ಬಿಟ್ಟು ಕೆಶ್ ಪಟ್ ಪಟ್ ಹಿಂಗ್ ಹೊಡ್ಕೋತ.
ಸಾಕ್ ಬಿಡು, ಆಫ್ ಮಾಡು. I love you ಅಂತ ಏನ್ ಬೇಡ, ಜಸ್ಟ್ ಹೋಗ್ತೀನಿ ಅಷ್ಟೇ.
ಹಾ, ಬೇರೆ ಹೋಗಿ. ಹಾ, ಸ್ಟಾರ್ಟ್ ಹೋಗಿದೆ.
Action cut.
ಅಲ್ಲಿ ಹಾ, ಸ್ಟಾರ್ಟ್. ಈಗ ಇಬ್ಬರು ಬಿಡ್ರಿ ಫೋಕಸ್. ನೀವು ತಿರುಗ್ತಾ ಇರ್ಬೇಕು, ನಾನು ನಿಮ್ಗೆ ನೋಡ್ತಾ ಇರ್ಬೇಕು. ನೀವು ಅಲ್ಲಿ ನಿಂತ್ಕೊಳ್ಳಿ.
ಕ್ಯಾಮ್ರಾದಾಗ ಇಬ್ರು ಹೆಂಗ್ ಬರ್ತೀರಿ?
ಇಬ್ರು ಬರ್ತಾ ಇದೀವಾ?
ಹಾ, ತಡಿ.
ಇಬ್ರು ಬರ್ತಾ ಇದ್ದೀವಲ್ಲ, ಮಾನ್ಸೂರ್ ಅಲ್ಲಿ ನಿಂತ್ಕೊಳ್ಳಿ. ನೋಡ್ರಿ ಇಲ್ಲಿ. ನೀವು ತಿರುಗ್ತಾ ಇರ್ಬೇಕು, ನಾ ಹಿಂಗ್ ನೋಡ್ತಾ ಇರ್ಬೇಕು ನಿಮಗೆ. ಎಸ್.
ಗಪ್ಪ ಗಪ್ಪ.
ಹಾ, ಸ್ಟಾರ್ಟ್.
ತಡಿ ತಡಿ ತಡಿ.
ಹಾ, ಸ್ಟಾರ್ಟ್.
ನೀ ನೋಡ್ಬಿಡುವ, ಆ ಕಡೆ ಹೋಗು.
ಚೆನ್ನಾಗಿ ಬರುತ್ತೆ.
ಸ್ಟಾರ್ಟ್ ಮಾಡ್ದಾ?
ಹಾ.
3 ಸ್ಟಾರ್ಟ್.
Start start start.
ಹಣಿಬರ ಬೇಕ ಪ್ರೀತಿಸಿದಾಕಿನ ಪಡಿಲಾಕ, ಬೀದಿ ಬರ್ಬೇಕ ನನ್ನಂತವನ ನೀ ಪಡಿಯಾಕ.
ಜರಿತ್ರಿ ನನ್ನ ಕಾಲ ಜರಿತೆ.
ತಡಿ ತಡಿ ತಡಿ.
ಕಟ್ಟಿಂಗ್ ಇಟ್ಕೊಂಡು
ಹ್ಮ್.
ಏ, ಒಂದ್ ಸ್ವಲ್ಪ ಎದ್ ನಿಂತು.
ಮ್ಯಾಗದವ.
ಸ್ಟಾರ್ಟ್ ಮಾಡ್ಬಿಡು.
ತಗೋ, ಸ್ಟಾರ್ಟ್ ಆಗೈತೆ ತಗೋ.
ಮೊಬೈಲ್ ವಂಕಾಗೈತಿ.
ಗಾಬ್ರಿ ಗಾಬ್ರಿ ನೋಡಿ ಸರ್. ಅದ್ರ ಪಟ್ನ ಮೂರು ಸ್ಟಾರ್ಟ್.
ಬೇಗ ತಗೊಂಬಿಡು.
ಹ್ಮ್.
1 2 3. ಹಾಂ, Camera start.
ಹ್ಮ್.
ಸ್ಟಾರ್ಟಾ?
ಹ್ಮ್.
ಬನ್ನಿ, ಕೊಡಿ ಮೇಡಮ್. ದೇವ್ರ ಗಣೇಶ ಮುಂದೆ ಬರೋಣ.
ಹ್ಮ್.
ನಾ ಬರ್ಬೇಕು, ನೀವು ರಿಂಗ್ ತಗೋದು.
ನಾನು ಬರ್ಬೇಕು.
ಹಾಂ, ಅದಿರ್ಲಿ ಇರ್ಲಿ ಇಲ್ಲ.
ಇಲ್ಲ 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 ಇಲ್ಲ, ಕೈ ಹಿಡ್ದಿರ್ತದೆ ಕಟ್ಟಿಲ್ಲ.
ಹಾಂ ರೀ.
ಸರ ಎಲ್ಲ ಕಾಣಿಸ್ತಿಲ್ಲ. ನಾ ಮಾಡಿನಲ್ಲ ಆ ಥರ ಮಾಡ್ರಿ. ನೆಕ್ಸ್ಟ್ ಕೈ ಬಿಡ್ರಿ, ಕೈ ಬಿಡಿ,
ಇವನು ಎಷ್ಟು ಐಟವ ಇವನು?
ಕೈ ಬಿಟ್ಟು ಮುಗೀರಿ ಇನ್ಮೇಲೆ. ಮಾಡಿ ಮುಳುಗಿ.
ಸ್ಟಾರ್ಟ್ ಮಾಡಿದ್ರ?
ಸ್ಟಾರ್ಟ್ ಇದೆ. ನೋಡಿ ಕಡೆ ಕ್ಯಾಮ್ರಾ ತಿರುಗಿಸಿದೆ ಇವತ್ತು.
ಗುರು ನೋಡ್ರಿ ಜಾನಿ ಸಿಂಗ್.
ಸುಸ್ಮಿತಾ ನೀನೆ.
ನಾನು ಕೈ ನಡ್ಕಾಕತ್ತು ಜಲ್ದಿ
ಸ್ಟಾರ್ಟ್
ಹಾ, ಪ್ರಸಾದ ಕೊಡು.
ಸ್ಟಾರ್ಟ್ ಆಗಿ ಒಂದ ತಾಸ ಆತ.
ಎಲ್ಲೈತೆ ಪ್ರಸಾದ?
ಅಲ್ಲಿ ಮುಂದೆ ಬರ್ತೇನ್ರಿ,
ಏ ಈ ಕಡೆ ಪೂರಾ ದಂಡಿ ಹೊಡಿ.
ಮುಂದೆ ಬರ್ರಿ ಹಂಗ.
ಹಾ ಹೊಡಿ ಹೊಡಿಯೋ ಹೊಡಿಯೋ
ಹಾ, ಏನು ಕ್ಯಾಮ್ರಾ
ಹೊಡಿ ಹೊಡಿನಿ ನೀ ಹೊಡಿಯೋ.
ನೀವು ಹೊಡೀರಿ, ನೋಡ್ಬ್ಯಾಡ್ರಿ.
ಕ್ಯಾಮ್ರಾ ಕಡೆ ನೋಡ್ಬೇಡ್ರಿ.
ಏ ನೀವು ಕ್ಯಾಮ್ರಾ ನೋಡ್ಬೇಡ, ಹೊಡ್ರಿ ಹೊಡಿ. ಏ ಲಕ್ಕ ನೀ ಹೊಡಿಯೋ ಹೊಡಿನಾ. ಕಟ್ ಮಾಡ್
ನೋಡ್ತಾರ ಬಾಯ್. ಅದ ಗಾಪ್ ನೀ ನೋಡಕ್ಕೆ. ಹಾ, ಕಟ್ ಮಾಡೀಗ, ಕಟ್ ಮಾಡ್ಕೋ.
ಸ್ಪೀಡ.
ಸೈಡ್ ಕಾಲು
ಹ್ಮ್
ಅದು ನೋಡ್ತೀನಿ ಗಪ್ಪಿನ.
ಹತ್ತಲ.
ಹ್ಮ್
ಯಪ್ಪ,
ಎಬಸ ನಗಬೇಡ ಎತ್ತು ಬಾ.
ಹಾ, ಹತ್ರಿ ಅಪ್ಪ ಮಾರಾಯ,
ಹಾ
ಚಲೋ ಐತ್ರಿ, ಚಾಲು ಇಲ್ಲ ಮಾಡಿ ಮಾಡಿ ಚಲೋ ಐತ್ರಿ,
ಟೈಮ್ ಆಗ್ತೈತಿ.
ಚಾಲೋ ಐತ್ರಿ.
ಚಾಲೂ ಐತಲ್ರಿ ಎಲ್ಲ ಎಲ್ಲ ಸೀನ ಚಾಲೂ ಇರ್ಲಿ.
ಹ್ಮ್
ಕಂಟಿನ್ಯೂ ಕಟ್ ಮಾಡ್ಕೊಂಡು ನೀ ಹತ್ತ ಹತ್ತ ನನಗನ ಹತ್ತ ನನಗ
ಇದೇ ಫಸ್ಟ್ ಟೈಮ್ ಗಾಡಿ ಮೇಲೆ ಹತ್ತಿರೋದು. ಹತ್ತು.
ಚಲೋ ಐತ್ರಿಲ್ರಿ. ಬ್ಯಾಡ, ನಾ ಹೊಡಿತೀನ.
ನಾ ಹೊಡಿತೀನ.
ಹೊಡಿ.
ಯಪ್ಪ,
ಚಾಲು ಮಾಡ್ತಿಲ್ಲ. ನೀವು ಗಾಡಿ ಬರೀ ರೇಸ್ ಮಾಡ್ತಿರ್ತೀನಿ ಸಣ್ಣ ಹಿಂಗೆ ಸ್ವಲ್ಪ
ಹಾ, ಹೊಡ್ಲ್ಯಾ?
ಯಪ್ಪ,
ಸ್ವಲ್ಪ ಸಣ್ಣ ಬಿಡ್ತೀನಿ ನಾನು, ಅವ್ರು ಹಿಡಿತಾರೆ. ನಮ್ದು ಅಷ್ಟೇ ಕ್ಲೋಸ್ ಅಪ್ ತಗೋಬೇಕು.
ಹ್ಯಾಂಡ್ಲ್ ಹಿಡ್ದ್ರಿ, ಹ್ಯಾಂಡ್ಲ್ ಹಿಡಿದ್ರ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಮೊದ್ಲೇ ಹತ್ರ ಹೋತಾವು.
ಸುಮ್ಮನೆ ಆಕ್ಸಿಲೇಟರ್ ಕೊಟ್ಬಿಡ್ಲಾ?
ಹೊಡಿಯೋ ಲಕ್ಕ ಹೊಡಿಯೋ, ಕ್ಯಾಮ್ರಾ ನೋಡ್ಬಾರ್ದ.
ಕ್ಯಾಮ್ರಾ ಕ್ಯಾಮ್ರಾ ಹೊಡ್ಬ್ಯಾಡ್ರಿ, ಅಷ್ಟೇ ಹೊಡ್ರಿ ಸಣ್ಣ.
ಸ್ಲೋ ಸ್ಲೋ ಸಕ್ಯಾಲ್ ಸ್ಲೋ ಲಕ್ಕ ಸ್ಲೋ ಲಕ್ಕ ಸ್ಲೋ. ಹೊಡಿ ಹೊಡಿ ಹೊಡಿ. ಅವ್ರ ಸ್ಪೀಡ್ ಹೊಂಟಿ, ನಾವು ಸ್ಪೀಡ್ ಹೋಗ್ತೀವಿ. ಲಕ್ಕ ಹೊಡಿ, ಮುಂದ್ ಹೊಡಿ, ಮುಂದ್ ಹೊಡಿ ಲಕ್ಕ, ಮುಂದ್ ಹೊಡಿ, ಮುಂದ್ ಹೊಡಿ. ಬರ್ಲಿ ಬರ್ಲಿ ಬರ್ಲಿ, ಅಡಿ ಬಿಡಬ್ಯಾಡ, ಸಡ್ಲು ಬಿಡಬ್ಯಾಡ.
ಬಸ್ ಬಸ್ ಬಸ್
ಓ ಚಾ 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 ಗುಟ್ಕಾ ಚಾ. Action cut. ಹಾ, ಇಟ್ಟ ಹೊಡಿ ಒಟ್ಟ.
ಕಾಣಿಸ್ಬೇಕು ಕೈ ಹಿಡಿದು, ಕೈ ಕಾಣಿಸ್ಬೇಕಂತ ಕಾಣಿಸಲ್ಲ, ಕೈ ಕಾಣಿಸ್ಬೇಕು. ಹಾ.
ಲೆಕ್ಕ ಸ್ಲೋ. ಕಾರ್ ಹತ್ತಿ ಕಾರ್ ಹತ್ತೆ ಮುಂದ್ ಹೊಡ್ರಿ. ಹಾ, ಈಗ ಕೈ ಹಿಡಿದು ಅಟ್ಟ ತೋರಿ. ಹಾ, ಸ್ಟಾರ್ಟ್.
ಹಾ, ಅಷ್ಟ. ಇಲ್ಲಿ ನೋಡ್ರಿ, ಅಲ್ಲಿ ಮುಂದೆ ನೋಡ್ರಿ ನೀವು.
ಕ್ಯಾಮ್ರಾ ನೋಡ್ಬೇಡ ನೀ.
ನೋಡ್ರಿ.
ಲೆಕ್ಕ ಹೊಡಿ, ಲೆಕ್ಕ ಹೊಡಿ, ಹೊಡಿ ಹೊಡಿ. ಸ್ಲೋ.
ಹಾ, ಇವಾಗ ಇವ್ರು ಎಷ್ಟು ಫೋಕಸ್, ಅವ್ರು ಕಣ್ಣು ಮುಚ್ಚಬೇಕು ಅವ್ರು ಇವಾಗ. ಇಲ್ಲಿ ನೋಡ್ರಿ, ನಾ ಇಲ್ಲೇ ಫೋಕಸ್ ಕೊಡ್ರಿ. ನಾನು ಜೂಮ್ ತಗೋರಿ, ಎಷ್ಟು ಮುಂದೆ ತಗೋರಿ. ಆದ್ರೆ ಕ್ಯಾಮ್ರಾ ಇಷ್ಟ, ಕೈದ ಅಷ್ಟ. ಅವ್ರು ಒಂಥರ ಫುಲ್ ರೇಸ್ ಮಾಡ್ಬಿಡ್ರಿ ಚಾವಿ.
ಕೈದ ಅಟ್ಟ, ಕೈದ ಅಟ್ಟ ತಗೊಳ್ಳಿ.
ಹಾ ರೀ, ಚಾವಿ ಬಂದ್ ಮಾಡ್ತೀನಿ ಗಪ್. ನೀವು ಹಂಗ ಮುಂದೆ ಹೋಗ್ಬೇಡ್ರಿ, ರೇಸ್ ಭಾಳ ಗಾಡಿ. ಹೋಗಿ, ಸ್ಟಾರ್ಟ್ ಆಗಿದೆ.
ಸ್ಟಾರ್ಟಾ?
ಹ್ಮ್ ಹ್ಮ್ ಸ್ಟ್ಯಾಂಡ್ ಹಚ್ಚಿ, ಸ್ಟ್ಯಾಂಡ್ ಹಚ್ಚಿ.
ಹಾ, ಸ್ಟ್ಯಾಂಡಾ?
ಸ್ಟ್ಯಾಂಡ್ ಇಲ್ಲ.
ಯಪ್ಪ, ಕಾಲು ಓದೈತೆ.
ಸ್ಟ್ಯಾಂಡ್.
ಬನ್ನಿ, ಹಂಗೆ ನಡ್ಕೋತ. ಸ್ಟಾರ್ಟ್ ಆಗಿದೆ. ಹ್ಮ್ ಹ್ಮ್ ಸ್ಟಾರ್ಟ್. ಇರ್ಲಿ ಇರ್ಲಿ. ಕಣ್ಣು ನೋಡಿ, ಕಣ್ಣು ನೋಡಿ. ಈಗ ಹಿಂದೆ ಬರ್ತಾ ಇದ್ದೀನಿ ನಾನು.
ಆ ಕಡೆ ಹಿಂದ್ಗಡೆ ಆ ಕಡೆ ನೋಡ್ಬಿಟ್ಟು.
ಹಿಂದೆ ನೋಡಿ. ಏನ್ರಿ ಪ್ಲಾನ್ ಹಾಕ್ಬೇಕು ನಾನು.
ಹಾ, ಅಷ್ಟೇ ನಿನ್.
ಬರ್ಲಿ.
ಹ್ಮ್.
ಬರ್ರಿ ಈಗ, ಇಲ್ಲಿ ತಗೋರಿ, ಇಬ್ರು ಡ್ರಾಪ್ ತಗೋರಿ. ಆ ಕಡೆ ಬನ್ನಿ. ಹಾ, ಅಲ್ಲಿ ಯಾರು.
ಹಾ, ಸ್ಟಾರ್ಟ್.
ಸ್ಟಾರ್ಟ್.
ಹಾ, ಓಕೆ.
ಐತಲ್ಲ ಯಾರ್ಯಾರಿಗೆ.
ಸ್ಟಾರ್ಟ್ ಮಾಡ್ದಾ?
ಹಾ
ಹಾ. ನೋಡ್ರಿ ಈಗ.
ಹಾ.
ವಕ್ರ.
ಹ್ಮ್.
ಸ್ಟಾರ್ಟ್.
ಅಲ್ಲ, ನಮ್ಮ ಮನೇಲಿ ಸಾಕ್ತವ್ರೆ ಒಂದ್ ಬಕ್ರ.
ಬಾರ ಗಿಡ್ಡಿ.
ಬರ್ರಿ ಹುಡ್ಕೋತ.
ಹೇಗ್ ಬರ್ತದಲ್ಲ ಇಲ್ಲಿ.
ಹಾ.
ಇಲ್ಲ. ಮ್ಯಾಲೆ ಐತಿ. ಎಸ್.
ಹಾ.
ಎಸ್. ಸುಮ್ ಕೂತಾರ ಅವ್ರಿ ಲೆಫ್ಟ್. ಬನ್ನಿ ಮೇಡಮ್.
ಸ್ಟಾರ್ಟ್ ಮಾಡ್ಲೇನ?
ಹೊಡ್ಕೊತ್ ಬಾ, ಹೊಡ್ಕೊತ.
ಹಾ ರೀ, ಚಲೋ ಐತ್ರಿ.
ಆ ಸಾಂಗ್ ಬರ್ಲಿಲ್ಲಲ್ಲ ನಂಗೆ, ಬರ್ಬೇಕಲ್ಲ.
ಅಣ್ಣ, ನಾ ಸರಿತೀನಿ ಸ್ವಲ್ಪ. ಸರಿ ರೀ ಎಲ್ಲರೂ. ಅಣ್ಣ, ಈ ಕಡೆ ಸರಿ ರೀ ಅಣ್ಣ ನೀವು ಎಲ್ಲ. ಏ ಬೇರೆ ಕೆಳಗೆ ಬಾ.
ಕರ್ಕೊಂಡು ಹೋಗಿ ಅಂತ ಕಾಯ್ಕೊಂತ ನಿಂತೇನೆ ಬಾಗಲ್ದಾಗ ಇಲ್ಲಿ.
ಬಾಗಲ ಇಲ್ಲ ರೀ, ಹೊಡ್ಕೋತ ಬಂದ.
ಎಲ್ಲ ಸರಿ, ಎಲ್ಲ ಹಿಂದಿನ ಸರಿ, ಹಿಂದಿನ ಸರಿ,
ಈ ಕಡೆ ಈ ಕಡೆ ಬಾಗಲ ಹಿಡಿದ ಅಂತ ಒಂಥರ ಕಾಯ್ಕೋತ ನಿಂತಿರ ಅಂತೇಳಿ.
ನಿಂತ ನಿಂತ ನೀನು ಹೋಗ್ಬಿಟ್ಟು ಅಲ್ಲಿ ಯಾರು
ದಂಡಿ ಸರಿ ಕಡೆ.
ಸ್ಟಾರ್ಟ್ ರೀ. ಹಾ, ಮೂಮೆಂಟ್ ಸ್ಟಾರ್ಟ್. ಹಾ, ಸ್ಟಾರ್ಟ್ ಅದೇ.
ಓಡ್ಕೊತ್ ಬಂದ್ಬಿಡವ. ಸಾಂಗ್ ಏನ್ ಮಾಡ್ತೀವಿ?
ಬರುತ್ತೆ ಇವಾಗ, ಇದಾಗಿಲ್ಲ.
ಹೊಡ್ಕೋತ ಬಂದ್ಬಿಡ್ರಿ.
ಮನೆಯವ್ರು ಕೇಳೋರ.
ಹಾ, ಅಷ್ಟೇ ತಗೊಳೋದು.
ಹೇಳಿದ್ದಕ್ಕೆ ಅವರು ಯಾರಿಲ್ಲ ಮನೆಯಾಗ.
ಹಾಂ, ಸ್ಟಾರ್ಟ್.
ನಾನು ಅನ್ಕನ್ನಡದಾಗ
ಹಾಂ ಹಾಂ ಹಾಂ.
ಎಷ್ಟ ಹೇರಿಕೆಯ ಯಾರಿಲ್ಲ ಮನೆಯಾಗ.
ಸಾಕು.
ರೀ ಮಾಡ್ರಿ, ರೀ ಮಾಡ್ರಿ. ಹಾಂ, ಸ್ಟಾರ್ಟ್.
ಅವಸರದಾಗ. ಸಾಂಗ್ ಹಾಕ.
ಅಣ್ಣ. ಹ್ಞೂ, ಸ್ಟಾರ್ಟ್. ಎಸ್. ತಿರುಗ್ತೇನೆ ನಾ ಹಿಂಗೆ ಕಣ್ಣು.
ಹಾ.
ನೀ ಕೊಟ್ಟ ಮಾತನ್ಬೇಕಾ?
ತಡಿಯೋ, ಇನ್ನೂ ಶೂಟಿಂಗ್ ಐತೆ.
ಸ್ಟಾರ್ಟ್. ನಾ ಹೇಳ್ತಾ ಒಂಥರ ಹಿಂಗೆ ಕೈ ನೇ ಕೊಟ್ಟ ಮಾತ್ರ.
ಇಲ್ಲ, ಏ ಹಂಗ್ ಬೇಡ, ನೀವಿಬ್ರು ಕೈ ಕೈ.
ಹಾಂ ಹಾಂ.
ಒಬ್ಳೆ ಮಾಡಿ.
ಏ
ಹಾ, start.
ಹೇಳ್ರಿ ಕೈ ಕೈ ಅಷ್ಟೇ.
Action action
1 2 3 start.
ಏ, ಅಷ್ಟು ನೋಡ್ರಿ ಇಲ್ಲಿ ನಮಗೆ ಅಡ್ವಾನ್ಸ್ ಇಡ್ರಿ.
ಹಾ, ಬಂತು.
ನಮ್ಮ ಅದಾವ. ಇನ್ನೊಂದು ಸ್ವಲ್ಪ ಸರಿ.
ಸ್ಟಾರ್ಟ್. ಮಾತು ಬಿಡೇನು.
ಅದೇ
ಸ್ಟಾರ್ಟ್.
ರಿಯಲ್.
ಅದು ಬರಲ್ಲ.
ಓಡಿದಲ್ರಿ, ಕೂಡಿದ ಅಷ್ಟು ತಗೋರಿ.
ಹಾ, ಸ್ಟಾರ್ಟ್.
ಸರಿ.
ಜೀವ ಜೀವ ತಗೋರಿ, ಜೀವ ಜೀವ ತಗೋದ್ರ. ಅಗಳಿದ ಮೂಮೆಂಟ್ ತಗೋತೀನಿ. ಅದ ಚೇನ್ ಚಲೋ ಐತೆ.
ಯಪ್ಪ, ಕೈ ಸತ್ತೋಗ್ಬಿಡುತ್ತೆ.
ಜೀವ ಜೀವ ಐತೆ ಅಲ್ಲಿಗೆ.
ನೋಡ್ರಿ, ಮುಖ ನೋಡ್ರಿ ಇಲ್ಲಿ ಸ್ಲೇಟ್.
ಸಾಕ್ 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 ಸಾಕ್. ಹಾ ಹಾ.
ಯಪ್ಪ, ಗುಂಡ್ರಿ ಸಾಕಿ ಏರಿ.
ಕಟ್.
ಕಡಿಮೆ ಕಡಿಮೆ. ಏ, ಬರ್ರಿ ಆ ಕಡೆ.
ತಡಿ.
ಬಾಯ್ ಸ್ಟಾಪ್.
ಏ, ಇವೆಲ್ಲ ಒಳಗೆ ಹೋಗ.
ಯಪ್ಪ, ಈ ಕಡೆ ಬಾ.
ಅವ್ರು ಯಾರಿಲ್ಲ,
ಸ್ಟಾರ್ಟ್.
ಹಾ, ಅಷ್ಟೇ.
ಹೇಳೋರೆಲ್ಲ ಅಷ್ಟೈತೆ. ಆ ಕಡೆ ಫೇಸ್, ಈ ಕಡೆ ಅವ್ರ ಮುಖ ಕಾಣಿಸ್ಬೇಕು ಸೌಕರ. ನಾ ಇಲ್ಲಿ ಬರ್ತೀನಿ, ಆದ್ರೆ ಅವ್ರ ಮುಖ ಕಾಣಿಸ್ಬೇಕು.
ಕಾಣ್ತತಿ.
ಈ ಕಡೆ
ಸಾಕ್ಲಲ್ರಿ.
ಹಾ,
ತೋರಿಸ್ರಟ.
ಹಾಂ
ಅಷ್ಟೇ. ಹಾ,
ಹಾ, ಇಷ್ಟ.
ಹ್ಞೂ, ಓಕೆ,
ಹಾ,
ಸ್ಟಾರ್ಟ.
ಸ್ಟಾರ್ಟ್ ಆಗೈತಿ.
ಹಾ
ಸ್ವಲ್ಪ ಹಿಂದೆ ಬರ್ರಿ.
ಬಿಡಿಸಾರ ಶಾಲೆ,
ಹಾ
ಹಾ, ಗೊತ್ತಾತ ಇಲ್ಲಿ.
ಬಿಡಿಸಾರ ಶಾಲೆ ಮಾಡ್ತಾ.
ಹಾ, ಕ್ಯಾಮ್ರಾ ನೋಡ್ಬೇಡ್ರಿ.
ದೂರ ಮಾಡಿದ್ದಾರೆ ಊರ್ ಜನ ಎಲ್ಲಾರು ಸೇರಿ ನಿಮ್ಮಿಬ್ಬರನ್ನು ದೂರ ಮಾಡಿ ಕಾಣುತ್ತೆ.
ದೂರ ಮಾಡಿ ಕುಂತೈತಿ. ಅಗಲಿಸಿ ಅಗಲ.
ದಗ ದಗ ಉರಿತೈತಿ.
ಹ್ಮ್ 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 ಇಲ್ಲ ಬರ್ಬೇಕನ?
ಸ್ಟಾರ್ಟ್.
ಹಾ, ಹ್ಮ್, ಮಾಡ್ರಿ.
ದಾಲೆ ನೀನ್ ತಿರುಗಿದಿ ಈ ಕಡೆ.
ಹ್ಮ್. ಹಾ,
ಸಿಂಗಲ್.
ಓಯ್,
ಏ
ಇದಾಗೈತೆ.
ಸಿಂಗಲ್.
ಸರ ಸರ ಸ್ವಲ್ಪ ಎರಡು ನೋಡಿ ತಗೋರಿ, ಎರಡು ನೋಡಿ ಸರ್.
ಇಲ್ಲೇ ಏನೈತೆ
ಜಾಕಿ ಮಗ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹಲ್ ಕಿಸಿತಾರ್ರಿ, ಏನ್ ಚಂದ.
ಮಾಡ್ರಿ.
ನೀವು ಮಾತು ಹಿಂಗ್
ಇರ್ಲಿ ಕಟ್.
ಹಾ.
ಇರ್ಲಿ ಬೇಡ, ಅದು ಮಾಡ್ಕೊಳ್ಳ ಬೇಡ. ಎಷ್ಟೇ ಮಾಡ್ಕೊ ಅಣ್ಣ, ಮುಖ ಕಾಣಿಸೋದು ಬೇಡ ಎಬ್ಬಿಸಿ
ಮುಖ ಮುಖ ಕಾಣಲ್ಲ.
ಕೊಡೋದ್ ಮಾತ್ರ, ಕೊಡೋದ್ ಮಾತ್ರನಾ?
ಅಣ್ಣ, ಬೇಡಣ. ಹಾ ಅಣ್ಣ, ಇಷ್ಟ ಸುಮ್ ತಗೋರಿ ನಟ ಬ್ಯಾಡ್ರಿ. ಏನಂತ ಹೇಳ್ತಾರೆ?
ಇಷ್ಟ ಇಟ್ಕೊಂಡು, ಇಷ್ಟ ಕೈ ಹಾಕೊಂಡು ಗಬ್ರಿ ಒಬ್ರೆ.
ಏಯ್ ಏ ಗಿಂದಲ್ಲ.
ಇಲ್ಲಿ ಹಂಗ ಚಾಲೋ ಐತಿ.
ಇಷ್ಟ್ ನೋಡು, ನಾನ್ ತೋರಿಸ್ತೀನಿ ನೋಡು ಅಣ್ಣ ತಮ್ಮ.
ಏ ಹಬರ್ಲ ಸೋಡ ಹಬರ್ಲ.
ಹ್ಞೂ, ಕೊಡ್ರಿ.
ಒಬ್ರದ್ದು ತಗೊಳ್ಳಿ ಹಿಂಗೆ. ಆಮೇಲೆ ಈ ಕಡೆ ತಗೊಳ ಮಾತ್ರಿಗಾದ್ರಿ. ಅವ್ರು ತೋರಿ, ಆಮೇಲೆ ಈ ಕಡೆ ತಗೊಳ್ಳಿ.
ಅವ್ರು ತಗೊಳ್ಳಿ ಮೊದಲು.
ಮೊದಲು ಅವ್ರು ತಗೊಳ್ಳಿ. ಈ ಕಡೆ ಬನ್ನಿ. ನನ್ನ ಕಡೆ ಬನ್ನಿ.
ಮುಖ ಒಂದ್ ಸ್ವಲ್ಪ ನಗುರಿ, ಅಳಾರ್ಶ ಯಾಕೆ ಮಾಡ್ರಿ.
ನಗೋದಿಲ್ಲ, ಫೀಲ್ ಅದ. ಆಹಾ, ಹಿಂಗ ಜೀವ ಜೀವ ಕೈ ಮಾಡ್ಬೇಡ್ರಿ.
ನಾನ್ ಹೆಂಗ್ ಮಾಡ್ತಿದ್ದೀನೋ ಹಂಗ್ ಮಾಡು.
ಜೀವ.
ನಾನ್ ಮಾಡ್ತಾ ಇದೀನಲ್ಲ, ಹಂಗ್ ಮಾಡು.
ನಿಂದ ನೀನ ಫೀಲ್, ನಾ ಮುಂದೆ ಇಲ್ಲ ಈಗ. ನಿಂದ ನೀನೇ ಒಬ್ಬಾಕೆ ಜೀವ ಜೀವ
ಇಲ್ಲಿ ನೋಡು.
ಅವನ್ ಕಡೆ ನೋಡಿದ್ರೆ ಲುಕ್ ನೀಟಾಗಿ ಬರ್ತದ್ರ ಕ್ಯಾಮ್ರಾ.
ಮಾಡ್ಬೇಡ್ರಿ. ಅಂತ ಫೀಲ್ ಅವ್ರಿಗೆ ಏನು ನೋಡಬೇಡಿ. ಜೀವ ಜೀವ ನಿನ್ನ ಒಂಥರ ಆಗಳ ಕೂತಿರಲ್ಲ, ಆ ಥರ ಒಂಥರ ಫೀಲ್ ಫುಲ್ ಕುಂತ್ಕೊಂಡ್ ಕುಂತ್ಕೊಂಡ್ ಸಣ್ಣ ಕುಂತ್ಕೊಂಡ್
ಇಲ್ಲಿ ನೋಡು, ಜೀವ ಒಂದನೇ ಸ್ಟೆಪ್ಪು, ಎರಡನೇ.
ಈಗ ಸ್ವಲ್ಪ ಹಿಂದ.
ಹಿಂದ್ಗಡೆ.
ಹಾ, ಫೀಲ್.
ಹಾ, ಸಾಕು.
ಏ ಗೊಂಬೆ ಸ್ಟಾರ್ಟ್. ಮುಂದೆ ಬರ್ರಿ, ಸ್ವಲ್ಪ ಕಾಣಿಸ್ಲಿಕ್ರ ಮುಖ ಕಾಣಿಸ್ಬೇಕು.
ಕಾಣಿಸ್ತಿರಲ್ಲ.
ಹಾ, ಸ್ಟಾರ್ಟ್. ಹಾ, ಬರ್ರಿ. ಹ್ಞೂ ಬರ್ರಿ. ಸ್ವಲ್ಪ ಈ ಥರ ತಗೋರಿ, ಈ ಥರ ತಗೋ.
ಬರ್ರಿ.
ಸ್ಟಾರ್ಟ್ ರೀ.
ಹಾಂ ರೀ.
ತೆಗಿಬ್ಯಾಡ್ರಿ, ತೆಗಿಬ್ಯಾಡ್ರಿ ಅಣ್ಣ. ಈ ಥರ ಹಿಂಗೆ ಮಾಡ್ತಿದ್ದವ್ರಿ, ಹಿಂಗೆ ಹಿಂಗೆ ಮಾಡ್ತೀನಿ ಬಾರಸನ ಬಾಗ್ಲದ ಐತಾವ ಆಕೆ.
ಎಲ್ಲಿ ಕೊಡ್ತೀರಿ? ಎಲ್ಲಿ ಕೊಡ್ತೀರಿ?
ಹಾಂ, ಸ್ಟಾರ್ಟ್.
ಹ್ಞೂ, ಸರಿ. ಅವೇ ಎಲ್ಲಿ ಸರಿ?
ಸರಿ ಸರಿ ಸರಿ.
ಅವೇ ಸರಿ ಎಲ್ಲಿದ? ಹಾಂ, ಸ್ಟಾರ್ಟ್ ಆಯ್ತು ರೀ.
ಹಾಂ, ಕಾಣಿಸಿದ್ರೆ ಕಾಣಿಸ್ತವ್ರಿ.
ಹ್ಞೂ ಹ್ಞೂ.
ಸ್ಟಾರ್ಟ್.
ಹಾ, ತೆಗ್ದಿಟ್ಟಿದ್ದೀನಿ ನೋಡು.
ಸ್ಟಾರ್ಟ್.